ಬ.ಸಾಲುವಾಡಗಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗಾಂಧಿ ಸ್ಮೃತಿ ವಿಶೇಷ ಕಾರ್ಯಕ್ರಮ. ತಾಳಿಕೋಟೆ ತಾಲೂಕಿನ ಬ.ಸಾಲುವಾಡಗಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಬೆಂಗಳೂರು, ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಫೌಂಡೇಶನ್ ಬೇನಾಳ, ಆರ್ಎಸ್ ವಿಜಯಪುರ ಹಾಗೂ ಸರ್ಕಾರಿ ಪ್ರೌಢಶಾಲೆ ಬ.ಸಾಲವಾಡಗಿಯವರ ಸಹಯೋಗದಲ್ಲಿ ಗಾಂಧಿ ಸ್ಮೃತಿ ಉಪನ್ಯಾಸ ಸಂವಾದ ವಿಶೇಷ ಕಾರ್ಯಕ್ರಮ ಶನಿವಾರ ಜರುಗಿತು. ಕಾರ್ಯಕ್ರಮದಲ್ಲಿ ಗಾಂಧಿವಾದಿ ನೀಲೇಶ್ ಬೇನಾಳ್ ಮಾತನಾಡಿ, ಜಗತ್ತಿನ ಇತಿಹಾಸದ ಮೇಲೆ ತನ್ನ ವ್ಯಕ್ತಿತ್ವದ ಪ್ರಭಾವ ಬೀರಿದ ಮಹಾತ್ಮ ಗಾಂಧಿಯನ್ನ ಸರಿಯಾಗಿ ತಿಳಿದುಕೊಳ್ಳುವ ಅಗತ್ಯವಿದೆ. ಅವರ ಆದರ್ಶ ಜೀವನ ನಮಗೆಲ್ಲರಿಗೂ ದಾರಿದೀಪವಾಗಿದೆ ಎಂದರು. ತಾಳಿಕೋಟೆ ತಹಸೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳು ಕೀಳು ಅರಿಮೆಗೆ ಒಳಗಾಗಬಾರದು. ನಿಮ್ಮಲ್ಲಿಯೂ ಶ್ರೇಷ್ಠ ಪ್ರತಿಭೆ ಇದೆ, ಅದನ್ನು ಕಠಿಣ ಪರಿಶ್ರಮದಿಂದ ಹೊರತೆಗೆಯುವ ಅಗತ್ಯವಿದೆ. ಈಗ ಸರ್ಕಾರಿ ಶಾಲೆಯಲ್ಲಿಯೂ ಎಲ್ಲ ರೀತಿಯ ಸೌಲಭ್ಯಗಳಿವೆ, ಅವುಗಳನ್ನು ಬಳಸಿಕೊಂಡು ಮುಂದೆ ಬರಲು ಪ್ರಯತ್ನಿಸಿ ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಪಿಎಸ್ಐ ಜ್ಯೋತಿ ಕೂತ್ ಅವರು ಮಾತನಾಡಿ, ವಿದ್ಯಾರ್ಥಿಗಳ ಜೀವನಕ್ಕೆ ಒಂದು ಶ್ರೇಷ್ಠ ಗುರಿ ಇರಬೇಕು, ಅದನ್ನು ಸಾಧಿಸಲು ಕಠಿಣ ಪರಿಶ್ರಮ ಪಡಬೇಕು. ಜೀವನದಲ್ಲಿ ವ್ಯಕ್ತಿಗೆ ಸಂಸ್ಕಾರ ಮುಖ್ಯ. ಗುಣಮಟ್ಟದ ಶಿಕ್ಷಣದೊಂದಿಗೆ ಉತ್ತಮ ಸಂಸ್ಕಾರಗಳನ್ನು ಬೆಳೆಸಿಕೊಳ್ಳಿ ಎಂದು ತಿಳಿಸಿದರು. ಶಿಕ್ಷಕರಾದಂತಹ ಶ್ರೀಮತಿ ಹೇಮಾ ಜೈನಾಪುರ್ ಹಾಗೂ ಅಪ್ಪ ಸಾಹೇಬ್ ಮುಲಿಮನಿ ವಿಶೇಷ ಉಪನ್ಯಾಸ ನೀಡಿದರು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಸಾಹೇಬ್ ಗೌಡ ಅನಂತರೆಡ್ಡಿ ಅಧ್ಯಕ್ಷತೆ ವಹಿಸಿದ್ರು. ಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ಸುಮಂಗಲ ಕೋಳೂರು ಕಾರ್ಯಕ್ರಮದ ನೇತೃತ್ವ ವಹಿಸಿದ್ರು. ಶಿಕ್ಷಕ ಐಎಂ ಚಿಮ್ಮಲಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಗಣ್ಯರು, ಶಿಕ್ಷಕ ವರ್ಗ, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಿಶೋರ್ ಕುಲಕರ್ಣಿ, Samrudh Karnataka News, ತಾಳಿಕೋಟೆ.
ಸೊ ಆಯಿತು, ಇವರು ರೆಡಿ ಮಾಡ್ಕೊತಿರ್ತಾರೆ ಟಿಪ್ಪಣಿಗಳನ್ನು, ಬಾಪು ಹತ್ರ ಪ್ರಶ್ನೆಗಳನ್ನು ಕೇಳಬೇಕು, ಇದೆಲ್ಲ ಆಗಬೇಕು ಅಂತ. ನೆಹರು ಮತ್ತು ಅವತ್ತಿನ ಹೋಮ್ ಮಿನಿಸ್ಟರ್ ಪಟೇಲರ ನಡುವೆ ಒಂದು ಯಾವುದೋ ಸಂದರ್ಭದಲ್ಲಿ ಒಂದಿಷ್ಟು ವ್ಯತ್ಯಾಸ ಬಂದಿರ್ತತಿ. ಅದು ಮೌಂಟ್ ಬಾಟನ್ ಅವ್ರ ಕೊನೆಯ ವಯಸ್ಸಿನಾಗ ಗೊತ್ತಾಗಿರ್ತತಿ. ಅವ್ರು ಅನ್ಕೊಂಡಿರ್ತಾರೆ ಇವರಿಬ್ಬರ ನಡುವಿನ ಈ ಸಮಸ್ಯೆನ ಪರಿಹಾರ ಮಾಡೋದಕ್ಕೆ ಗಾಂಧಿಯಿಂದ ಮಾತ್ರ ಸಾಧ್ಯ ಅಂತ ಹೇಳಿರ್ತಾರೆ. ಅದರ ಸಂಬಂಧ ಪಟೇಲ್ ಅವರು ಗಾಂಧಿಯವ್ರ ಜೊತೆ ಡಿಸ್ಕಸ್ ಮಾಡಲಿಕ್ಕೆ ಬಂದಿರ್ತಾರೆ. ಆ ಇಬ್ಬರು ಫೋಟೋ ಜೀವಂತವಾಗಿದ್ದಿದ್ದು ಅಲ್ಲಿ ನಾನು ದಿಲ್ಲಿ ಬಿರ್ಲಾ ಹೌಸಿಗೆ ಹೋದಾಗ ತೊಗೊಂಬಂದು ಅಲ್ಲಿ ಹಾಕಿದ್ದೀನಿ, ಆಮೇಲೆ ನೀವು ನೋಡ್ಕೋಬೋದು. ಓಕೆ, ಅಷ್ಟಾದಮೇಲೆ ನೋಡಿ ಹೆಂಗಿದೆ ಪರಿಸ್ಥಿತಿ, ಅವ್ನಿಗೆ ಎಷ್ಟು ನೋವು ಆಗ್ತಿದೆ ಲೋಹಿಯಾ ಅವ್ರಿಗೆ ಅಂದರೆ ತಮ್ಮ ಆತ್ಮಚರಿತ್ರೆಯಲ್ಲಿ ಹೇಳುವಂಥ ಮಾತನ್ನು ನಾನು ನಿಮ್ಗೆ ಇಲ್ಲಿಗೆ ಗಮನಕ್ಕೆ ತರ್ತಾ ಇದ್ದೀನಿ. ಓಕೆ, ಬಾಪು ಹೇಳಿದ್ದಾರೆ ಅಂತ ತುಂಬ ಖುಷಿಲಿಂದ ನೋಟ್ ಮಾಡ್ಕೊಳ್ತಾರೆ. ಏಳು ಗಂಟೆ ಮೇಲೆ ಟೈಮ್ ಕೊಟ್ಟಿರ್ತಾರೆ, ಜನವರಿ ಮೂವತ್ತು ನೈನ್ಟೀನ್ ಫಾರ್ಟಿ ಏಯ್ಟ್. ಆವಾಗ ಬಿರ್ಲಾ ಹೌಸ್ನಿಂದ ಒಂದು ನಾಲ್ಕು ಮೈಲಿ ದೂರದಲ್ಲಿ ಅವರ ಒಂದು ಚಿಕ್ಕ ರೂಮ್ನಲ್ಲಿ ಲೋಹಿಯಾ ಅವರು ಇರ್ತಾರೆ. ಅವರೆಲ್ಲ ಸ್ವಾತಂತ್ರ್ಯ ಸೇನಾನಿಗಳು, ನಿಸ್ವಾರ್ಥ ಜೀವಿಗಳು. ಇವತ್ತಿನ ಥರ ಹತ್ತತ್ತು ಅಂತಸ್ತಿನ ಮನೆಯಲ್ಲಿ ಯಾರೂ ಇರಲಿಲ್ಲ. ಆಗರ್ಭ ಶ್ರೀಮಂತನಾಗಿರ್ತಕ್ಕಂಥ ಗಾಂಧೀಜಿ ತಾತ ಮುತ್ತಾತ ಚಿಕ್ಕಪ್ಪ ಅಪ್ಪ ಎಲ್ಲರೂ ದಿವಾನರಾಗಿರ್ತಕ್ಕಂಥ ಗಾಂಧಿ ಯಾವ ಥರ ಬದುಕಿದ್ರು? ಮೂವತ್ತೆರಡು ವರ್ಷ ಅರಬೆತ್ತಲೆಯಾಗಿ ಸುತ್ತಾಡಿದ್ರು. ನಿಮ್ಮ ಗುಂಡು ಹರಿದ್ರೆ ನಿಮ್ಮ ಅವ್ಗ ನಿಮ್ಮ ಅಕ್ಕಗ ಯಾರಿಗೂ ಹೇಳ್ತೀರಿ ಗುಂಡಿ ಹಚ್ಚ್ರಿ ಅಂತ. ಆ ಮನುಷ್ಯ ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಗೆ ಬಟ್ಟೆಯನ್ನು ಕಳಿಸ್ತಾವ ಸಾಹಿತ್ಯನ ಹಂಗೆ ಇದ್ದ. Madurai Meenakshi temple back side ಅವ್ರ ಮನೆಗೆ ಹೋಗಿದ್ದೆ ನಾನು. ನೀವು ಅಲ್ಲಿ ಹೋಗಿ ಬರ್ರಿ, ಅಲ್ಲಿ ಬಟ್ಟೆ ಕಳಿಸಿದ ಮನೆ ನಿಮಗೆ ಐತಿಹಾಸಿಕ ಸ್ಮಾರಕವಾಗಿ ಇಟ್ಕೊಂಡಿದ್ದಾರೆ. ಓಕೆ, ಅದಿರಲಿ. ಈಗ ನಾನು ಲೋಹಿ ಹತ್ರ ಬರ್ತೇನೆ. ಬರಬೇಕು. ಐದು ಗಂಟೆ ಹನ್ನೊಂದು ನಿಮಿಷಕ್ಕೆ ಕೊಲೆ ಆಯಿತು. ಅದು ಅದು ಪ್ರಪಂಚ ಪ್ರಪಂಚ ಗೊತ್ತಾಗಬೇಕಾಗಿದ್ದು ಐದು ಗಂಟೆ ಹದಿನೇಳು ನಿಮಿಷಕ್ಕೆ ಗಾಂಧಿ ಹತ್ಯೆ ಅಂತ ನಡೀತು. ರೇಡಿಯೋ ಅವಾಗ ಎರಡೇ, B B C and radio. ಇವತ್ತಿನ ಥರ ಸೋಷಲ್ ಮೀಡಿಯಾ, ವಾಟ್ಸಪ್ಪು, ಗೂಗಲ್ಲು ಪಾ ಇವೇನೂ ಇರಲಿಲ್ಲ ಅವತ್ತ. ಸೊ ಅದನ್ನು ನೋಡ್ತಾರ, ಏನು ಮಾಡಬೇಕು ಆ ಕೇಳ್ತಾರ, father of the nation no more, ರಾಷ್ಟ್ರಪಿತ ಇನ್ನಿಲ್ಲ ಅಂತ ರೇಡಿಯೋ ಸುದ್ದಿ ಹೊತ್ತ ತಂತು. ಅದನ್ನು ನೋಡ್ತಾ ಇದ್ದಾರೆ, ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ, ಏನು ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಏನು ಬರೀಬೇಕಂತ ಕೈ ಓಡ್ತಾ ಇಲ್ಲ ಲೋಹಿಯಾ ಅವ್ರಿಗೆ. ತುಂಬ ಅವಸರದಲ್ಲಿ ಅವ್ರು ಏನು ಬರೀತಾರ ಅಲ್ಲೇ ಬಿಸಾಕಿದ್ರು, ಹೊರಗೆ ಬಂದರು. ಅವಾಗ ಆಟೋ ರಿಕ್ಷಾಗಳಿದ್ದು, ಹಿಂಗ ಕಾಲಲ್ಲೇ ತುಳಿಯುವಂಥದ್ದು. ಇವತ್ತಿನ ಥರ ಇಂಪ್ರೂವ್ಮೆಂಟ್ ಇರಲಿಲ್ಲಲ್ಲ ಪಾರ್ಟಿ ಏಟಲ್ಲಿ, ಕಾಲಲ್ಲೇ ತುಳಿಯುವಂಥದ್ದಿತ್ತು. ಅದರಲ್ಲಿ ಬರ್ತಾ ಇದ್ದಾರೆ, ಲೋಹಿಯಾ ಕುಳಿತಿದ್ದಾರೆ. ಎರಡು ಮಾತುಗಳನ್ನ ಈ ಚಿಕ್ಕ ಮಕ್ಕಳು ಬಡಬಡಿಸ್ತಾ ಇರ್ತಾರೆ ನೋಡ್ರಿ, ಆ ಥರ ಏನು ಬಡಬಡಿಸ್ತಾ ಇದ್ರು ಗೊತ್ತಾ? ಬಾಪು ಸತ್ತ ಸುದ್ದಿ ಸುಳ್ಳಾಗಿರಲಿ, ರೇಡಿಯೋ ಹೊತ್ತು ತಂದ ಸುದ್ದಿ ಸುಳ್ಳಾಗಿರಲಿ. ಬಾಪು ಸತ್ತ ಸುದ್ದಿ ಸುಳ್ಳಾಗಿರಲಿ, ರೇಡಿಯೋ ಹೊತ್ತು ತಂದ ಸುದ್ದಿ ಸುಳ್ಳಾಗಿರಲಿ ಅಂತ ಬಿರ್ಲಾ ಹೌಸಿಗೆ ಬರ್ತಾರೆ. ಸಾವಿರಾರು ಜನ ಸಮ್ಮುಖದಲ್ಲಿ ಬಾಬುವ ಬಾಪೂಜಿಯ ದೇಹ, ನಿಸ್ತೇಜ ದೇಹ ಬಿದ್ದಿದೆ. ಇಡೀ ಜಗತ್ತು ಅಳ್ತಾ ಇದೆ. ಯಾಕಂದರೆ ಜಗತ್ ವಿಶ್ವಸಂಸ್ಥೆ ಹೇಳಿತು ಇಂದು ಮಾನವೀಯತೆ ಸತ್ತಿತ್ತು ಅಂತ ಶರ ಬರೀತು. ಭಾರತ ಸರ್ಕಾರ ಮಹಾತ್ಮ ಗಾಂಧಿ ಹತ್ಯೆಯನ್ನು ರಾಷ್ಟ್ರೀಯ ಮೃತ್ಯು ಅಂತ ಘೋಷಣೆ ಮಾಡ್ತು. ಮೂರು ಸಾವಿರ ನಾಲ್ಕುನೂರ ನಲವತ್ತೆರಡು ಪತ್ರಗಳು ಜಗತ್ತಿನ ಬೇರೆ ಬೇರೆ ನಾಯಕರಿಂದ ಗಾಂಧೀಜಿಯವರ ಅಶ್ರುತರ್ಪಣ ಪತ್ರವಾಗಿ ಬಂದಿತ್ತು. ಓಕೆ, ಅಂದರೆ ಎಷ್ಟೋ ಜನ ಗಾಂಧಿ ನೋಡ್ಲಾರ್ದವರು ಅದ್ರಾಗ ಪತ್ರ ಬರೆದಿದ್ರು. ಅಂದ್ರೆ ಗಾಂಧಿ ಅಷ್ಟು ಇಡೀ ಜಗತ್ತಿಗೆ ಫೇಮಸ್ ಆಗಿದ್ರು ಅಂತ, ಆ ಜಗತ್ತಿಗೆ ಗಾಂಧಿ ಬಗ್ಗೆ ಗೊತ್ತಿತ್ತು ಅಂತ. ಓಕೆ, ಲೋಹಿ ಅವ್ರು ನೋಡ್ತಾರೆ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಮತ್ತು ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ ನಿಮಗೆ, ಅತಿ ದುಃಖ ಆದಾಗ ಕಣ್ಣೀರು ಬರೋದಿಲ್ಲ, ಕಣ್ಣೀರು ಬರೋದಿಲ್ಲ. ಅತಿ ದುಃಖ ಆದಾಗ ಎದೆಯಲ್ಲಿ ದುಃಖ ಮಡುಗಟ್ಟಿರ್ತದೆ. ನೋಡ್ತಾರೆ, ಏನು ಮಾಡೋಕ್ಕಾಗೋದಿಲ್ಲ, ಅಳುದಿಲ್ಲ, ಕಣ್ಣಿನ ನೀರು ಹೋಗೋದಿಲ್ಲ. ಅದೆಲ್ಲ ಮರುದಿನ ರಾಜ್ಘಾಟಲ್ಲಿ ಸಮಾಧಿ ಆಯಿತು, ಎಲ್ಲ ಆಯಿತು. ಓಕೆ.
ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೆ ಪ್ರಶಿಕ್ಷಣಾರ್ಥಿಗಳೇ, ಯಾ ದೇವಿ ಸರ್ವಭೂತೇಷು ಶಾಂತಿ ರೂಪೇಣ ಸಂಸ್ಥಿತ ನಮಸ್ತಸ್ತೈ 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 ನಮೋ ನಮಃ. ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ನಾ ಬರೋ ಇಲ್ಲ ಇರಲಿಲ್ಲ, ನಿನ್ನೆ ನೈಟ್ ರನ್ ಮಾಡಿ ನಾನು ಐದು ಗಂಟೆವರೆಗೂ, ಹನ್ನೊಂದು ಗಂಟೆಯಿಂದ ಐದು ಗಂಟೆವರೆಗೂ.
ಕೋಳೂರ್ ಮೇಡಮ್ ಅವ್ರು ಒಂದ್ ನೂರು ಸತಿ ಫೋನ್ ಮಾಡಿದಾರ, ಆಮೇಲೆ ನೇತಾಜಿ ಸರ್ ಒಂದ್ ನೂರು ಸತಿ ಫೋನ್ ಮಾಡಿದಾರ, ಮೇಡಮ್ ಬರ್ರಿ ನೀವು ಬರ್ಲೇಬೇಕಂತ ಹೇಳಿ. ಪಾಪ ಸರ್ ಸ್ಟೇಷನಿಗೆ ಬಂದು ನನಗೆ ಇನ್ವಿಟೇಷನ್ ಕೊಟ್ಟು, ಇಲ್ಲ ಮೇಡಮ್ ನೀವು ಬರ್ಲೇಬೇಕು. ನಾನು ಬಂದು ಇವತ್ತಿಗೆ ಏನು ತಾಳಿಕೋಟಿ ಪೊಲೀಸ್ ಸ್ಟೇಷನ್ಗೆ ಬಂದು ಇವತ್ತಿಗೆ ಒಂದು ತಿಂಗಳಾಯ್ತು. ನಾನು ನನಗೆ ಅರವತ್ತೆರಡು ಹಳ್ಳಿ ಬರ್ತಾವ, ಇನ್ನ ಒಂದೊಂದು ಹಳ್ಳಿನೂ ನೋಡಿಲ್ಲ. ಭಾಳ ಆದ್ರೆ ಒಂದು ಇಪ್ಪತ್ತ್ ಮೂವತ್ತು ಹಳ್ಳಿ ಅಷ್ಟೇ ನೋಡಿರ್ಬೋದು, ಇನ್ನ ನೋಡೋದದ. ನಾ ಬಂದಾಗಿಂದನೂ ಹಾಗೆ ಸ್ಟಾರ್ಟ್ ಆದ ಬಿಸಿ ಶೆಡ್ಯೂಲ್. ಆಲ್ಮೋಸ್ಟ್ ನಮಗೆ ಟೈಮ್ ಸಿಗುದಿಲ್ಲ, ಒಂದೊಂದ್ ಸತಿ ಊಟ ಮಾಡ್ಲಿಕ್ಕೂ ಟೈಮ್ ಸಿಗುದಿಲ್ಲ. ಬಟ್ ನಾ ಬರ್ಬೇಕನ್ನೋ ಉದ್ದೇಶದಿಂದ ತಮ್ಮೆಲ್ಲರೂ ನೋಡ್ಬೇಕು ಸ್ಕೂಲ್ ಹೆಂಗದ. ಸರ್ ಹೇಳಿದ್ರು ಈ ಕಾರ್ಯಕ್ರಮದ ಬಗ್ಗೆ. ಆಕ್ಚುಲಿ ನಾ ಗಾಂಧಿ ಸ್ಮೃತಿ ಅಂತೇಳಿ ನಾ ಫಸ್ಟಿಗೆ ಆಕಾಶವಾಣಿ ಕೇಳ್ತಿದ್ದೆ. ನಮ್ಮಲ್ಲಿ ಟಿವಿ ಇರ್ಲಿಲ್ಲ ಮನೆಯೊಳಗ, ರೇಡಿಯೋ ಇತ್ತು. ಗಾಂಧಿ ಸ್ಮೃತಿ ಅಂತ ಒಂದು ಪ್ರೋಗ್ರಾಮ್ ಬರ್ತಿತ್ತು ಸರ್. ಹಾ, ಈಗಲೂ ಬರ್ ನಾ ಬಟ್ ಇವಾಗ ರೇಡಿಯೋ ಕೇಳೋದ ಬಿಟ್ಬಿಟ್ಟಿವಿ, ಅವಾಗ ಕೇಳ್ತಿದ್ದೆ. ಸೊ ಕಾರ್ಯಕ್ರಮ ಬರೋ ಉದ್ದೇಶದಿಂದ ಬಂದೀನಿ. ಮೇಡಮ್ ಅವ್ರು ಆಲ್ರೆಡಿ ಹೇಳಿದಾರೆ ತಾವ್ ಹೆಂಗಿರ್ಬೇಕು ಏನ್ ಮಾಡ್ಬೇಕು ಅಂತ ಹೇಳಿ. ನಾ ನನ್ನ ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳ್ತೀನಿ. ನಾವು ಯಾವುದೇ ಒಂದು ಸಾಧನೆ ಮಾಡ್ಬೇಕಂತಂದ್ರ ನಮಗೇನು ಪೇಷನ್ಸ್ ಅನ್ನೋದು ಬಹಳ ಮುಖ್ಯ. ಒಂದ್ ಕತಿ ಹೇಳಿ. ಹಾ, ಓಕೆ. ಪೇಷನ್ಸ್ ಅನ್ನೋದು ಬಹಳ ಮುಖ್ಯ. ಏನಂತಂದ್ರ ಒಂದು ಗುಡಿ ಕಟ್
ಗಾಂಧಿ ಅವ್ರು ಹೇಳ್ಕೊತಾರೆ, ಮೋಹನ್ ದಾಸರು ಅವ್ರನ್ನ ಪ್ರೀತಿಯಿಂದ ಮನೆಯವರೆಲ್ಲ ಮೋನಿಯಾ ಅಂತ ಕರೀತಾ ಇರ್ತಾರೆ. ಅವರ ಬಾಲ್ಯದ ಚಿತ್ರಪಟಗಳನ್ನು ನೀವು ಇಲ್ಲಿ ಪ್ರದರ್ಶನದಲ್ಲಿ ನೋಡ್ಬೋದು. ಅವ್ರಿಗೆ ಎರಡು ದೊಡ್ಡ ಕಿವಿಗಳು. ಆ ಕಿವಿಗಳನ್ನು ನೋಡಿ ಜನ ಆಡಿಕೊಳ್ತಾರೆ, ಲೇವಡಿ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಅವರು ಶಾಲೆಗೆ ಎಲ್ರಿಗಿಂತ ಶಾಲೆ ಆರಂಭ ಟೈಮಿಗೆ ಸರಿಯಾದ ಟೈಮಿಗೆ ಓಡಿ ಹೋಗ್ತಾ ಇದ್ರು. ಬಿಟ್ಟ ತಕ್ಷಣ ಓಡಿ ಮನೆಗೆ ಬಂದ್ಬಿಡ್ತಿದ್ರು. ಇನ್ಯಾರಾದರೂ ಗೆಳೆಯರು ಕಿಚಾಯಿಸ್ತಾರೆ ಅನ್ನುವಂಥ ಒಂದು ಭಯ ಅವ್ರಿಗಿತ್ತು. ಅವರ ಬಾಲ್ಯದಲ್ಲಿ ಅವರ ತಾಯಿ ಬಹಳ ಪ್ರಭಾವವನ್ನು ಬೀರಿದರು. ಪುತ್ಲಿಬಾಯಿ ಅವರು ಧಾರ್ಮಿಕ ಶ್ರದ್ಧೆಯನ್ನು ಉಳ್ಳಂತಹ ಒಬ್ಬ ಮಹಿಳೆಯಾಗಿದ್ದರು. ಅವರು ಚಾತುರ್ಮಾಸ್ಯವನ್ನು ಉಪವಾಸದಿಂದ ಆಚರಿಸ್ತಾ ಇದ್ರು. ಅಂದರೆ ಹಿಂದಿನ ದಿನ ಉಪವಾಸ ಇದ್ದು ಮರುದಿನ ಸೂರ್ಯ ದರ್ಶನ ಆದ ಮೇಲೆ ಅವರು.
ಶಾಲೆಗೆ ಹೋಗಿ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಿರೋದು. ನಾನು ಓದಿದ್ದೆಲ್ಲ ಆ, ಆ, ಎಲ್ಲಿ ಸಿಕ್ಸ್ತಿಂದ ನಾನು ಕಿತ್ತೂರು ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಓದಿದ್ದು. ಆಮೇಲೆ ಎಂ ಬಿ ಬಿ ಎಸ್ ಮಾಡಿದ್ದು ಹುಬ್ಳಿಲಿ. ಸೊ ಸರ್ಕಾರಿ ಶಾಲೆ ಅನುಭವ ನನಗೆ ಸ್ವಲ್ಪ ಕಡಿಮೆ. ಬಟ್ ನನಗೆ ಏನಂತಂದ್ರೆ ಅಲ್ಲಿ ಮಕ್ಕಳ ಜೊತೆ ಮಾತಾಡೋದು, ಈ ಸರ್ಕಾರಿ ಶಾಲೆಯ ಹೇಗ್ ನಡೀತಿದೆ ಏನು, ನಾನು ಎಲ್ಲೆಲ್ಲಿ ಒಂದು ಮೂರ್ನಾಲ್ಕು ಸ್ಕೂಲ್ನ ವಿಸಿಟ್ ಮಾಡಿದ್ದೀನಿ ಈಗ ಹೈಸ್ಕೂಲ್ನ. ಅವ್ರಿಗೆ ಅದೇ ಕ್ವಶನ್ ಕೇಳ್ತಿರ್ತಿದ್ದೆ ನಾನು, ಎಲ್ಲ ಸೌಲಭ್ಯ ಇದೆ ಅಂದ್ರೆ. ನಾನು ಚಿಕ್ಕವಳಿದ್ದಾಗ ಕೇಳಿದ್ದು ಹಿಂಗೆ ಸರ್ಕಾರಿ ಶಾಲೆಗಳಲ್ಲಿ ಈ ತರ ಸೌಲಭ್ಯ ಇರಲ್ಲ, ಈ ತರ ಇರುತ್ತೆ ಅಂತ. ಬಟ್ ನಾನೀಗ ವಿಸಿಟ್ ಮಾಡಿದಾಗ ಎಲ್ಲರೂ ಎಲ್ಲ ನಾನು ಒಂದೊಂದು ಪ್ರತಿಯೊಂದು ಪ್ರಯೋಗಾಲಯ ವಿಸಿಟ್ ಮಾಡಿದೆ ನಾನು, ಎಲ್ಲಾನು ಇಕ್ವಿಪ್ಡ್ ಇದಾವು. ಆ, ಅವಾಗ ಹೇಳ್ತಾ ತರ ಈಗ ಇಲ್ಲ, ಆ ಸೌಲಭ್ಯ ಇಲ್ಲ, ಈ ಸೌಲಭ್ಯ ಇಲ್ಲ ಅನ್ನೋ ಹೇಳಂಗೆ ಇಲ್ಲ. ಟೀಚರ್ಸ್ ಫುಲ್ ಸ್ಟಾಫ್ ಇದ್ದಾರೆ, ಲ್ಯಾಬ್ರೇಟರೀಸ್ ಎಲ್ಲ ಫುಲ್ ವರ್ಕಿಂಗ್ ಇದಾವು. ಆದ್ರೂ ನಮ್ದು ಶಾಲೆದು ಪರ್ಫಾರ್ಮೆನ್ಸ್ ಅಂದ್ರೆ ನಮ್ ಡಿಸ್ಟಿಕ್ ಪರ್ಫಾರ್ಮೆನ್ಸ್ ಸ್ವಲ್ಪ ಕಡಿಮೆ ಆಗ್ತಿದೆ. ಯಾಕೆ ಅಂತ ಕೇಳಿದ್ರೆ ವಿದ್ಯಾರ್ಥಿಗಳಲ್ಲಿ ಉತ್ಸಾಹ ಕಡಿಮೆ ಆಗಿದೆ ಅಂತ.
ಯಾಕಂತ ಗೊತ್ತಿಲ್ಲ. ಇಂಥ ಒಳ್ಳೆ ಶಿಕ್ಷಕರಿದ್ದಾರೆ, ಇಷ್ಟೊಂದು ಸೌಲಭ್ಯಗಳಿದಾವು. ಹೇಳ್ತಾರೆ, ಏನು ಜನ ಹೇಳ್ತಾರೆ, ಆ ಮಗು ಶಾಣೆ ಇಲ್ಲ, ಈ ಮಗು ಶಾಣೆ ಇಲ್ಲ ಅಂತ. ನನ್ನ ಅನಿಸಿಕೆ ಏನಂದ್ರೆ, ಪ್ರತಿಯೊಬ್ಬ ಮಗುಗೂ ಯಾವುದೇ ಒಂದು ಈ ಶಾಣೆ ದಡ್ಡ ಅನ್ನೋದು ಇರೋದಿಲ್ಲ. ಏನ್ ಕಡಿಮೆ ಆಗಿರುತ್ತೆ ಅಂದ್ರೆ ನಿಮ್ ಕಡೆಯಿಂದ ಒಂದ್ ಸ್ವಲ್ಪ ಪ್ರಯತ್ನ ಕಡಿಮೆ ಆಗಿರುತ್ತೆ. ಅವ್ರು ಪಾಠ ಹೇಳೋದು ತಿಳಿಯೋದಿಲ್ಲ ಅಂತ ಒಬ್ರು ಹೇಳ್ತಾರೆ. ಯಾಕೆ ತಿಳಿಯೋದಿಲ್ಲ ಅಂದ್ರೆ ನೀವು ಲಕ್ಷ್ಯ ಕೊಟ್ಟು ಕೇಳ್ತಿರಲ್ಲ ಕ್ಲಾಸನ್ನ. ಎಲ್ಲರಿಗೂ ಹೇಳೋ ತರ ಒಬ್ರಿಗೆ ತಿಳಿಯುತ್ತೆ, ಇನ್ನೊಬ್ರಿಗೆ ತಿಳಿಯಲ್ಲ ಅನ್ನೋಕ್ಕೆ ಕಾರಣ ನೀವು ಪಾಠ ಮಾಡುವಾಗ.